ಹಳೆಯ ಕಾಲದೊಳಗೆ ಒಬ್ಬ ಗುರುಗಳು ಅವರು ತಮ್ಮ ವಸ್ತುಗಳನ್ನು ಹಳ್ಳಿ ಹಳ್ಳಿಗೆ ಪೂಜಾಕ ಭಕ್ತರ ಮನೆಗೆ ತೆಗೆದುಕೊಂಡು ಹೋಗಬೇಕಂತ ತಿಳ್ಕೊಂಡು ಒಂದು ಎತ್ತ, ಇನ್ನೊಂದು ಕುದುರೆ, ಎರಡು ಪ್ರಾಣಿಗಳಿದ್ವು ಅವ್ರ ಬಳಿಗೆ. ಎತ್ತಿನ ಮ್ಯಾಲ ಇವು ಪೂಜಾ ವಸ್ತುಗಳಿರ್ತಾವಲ್ಲ, ಪೂಜಾ ಸಾಮಾನ, ಹಾಸಿಗೆ, ಅವ್ರ ಮಡಿ ಬಟ್ಟೆ, ಇವುಗಳನ್ನು ಹೊರಿಸಿಕೊಂಡು ಹೋಗ್ತಿದ್ರು. ಎದ್ರ ಮ್ಯಾಲ? ಎತ್ತಿನ ಮ್ಯಾಲ. ಕುದುರೆ ಮ್ಯಾಲ ತಾವು ಹೊತ್ಕೊಂಡು ಹೋಗುತ್ತಿದ್ರು. ಹೀಗೆ ಒಂದು ಎತ್ತ ಒಂದು ಕುದುರೆ ಮಾಡ್ಕೊಂಡಿದ್ರು ಅವರು ತಮ್ಮ ಜೀವನಕ್ಕೆ ಬಳಸಾಕ. ಒಂದು ದಿವಸ ಆ ಗುರುಗಳು ಆ ಚಲೋ ಎತ್ತ, ಬಲಿಷ್ಠವಾದ ಚಲೋ ಕುದುರೆ, ಅದರ ಮ್ಯಾಲ ತಮ್ಮ ವಸ್ತು ಹೇರಿಕೊಂಡು ಒಬ್ಬ ಭಕ್ತನ ಮನೆಗೆ ಪ್ರಸಾದಕ್ಕೆ ಬಂದರು. ಬಂದರು ಭಕ್ತ ಭಾಳ ಭಕ್ತಿ ಶ್ರದ್ಧೆಯಿಂದ ಸ್ವಾಗತ ಮಾಡಿದ, ಹೂವಿನ ಹಾಸಿಗೆನ ಹಾಸಿದ, ಅದರ ಮ್ಯಾಲ ನಡೆಸ್ಕೋತ ಬಂದ, ಸ್ನಾನ ಮಾಡಿಸಿದ. ಆ ಬಳಿಕ ಗದ್ದಿಗೆ ತಯಾರು ಮಾಡಿದ ಅವರಿಗೆ ಪೂಜಾಕ. ಅವ್ರ ಗುರುಗಳು ಪೂಜಾಕ ಕೂತರು, ಲಿಂಗ ಪೂಜಾಕ ಕೂತಿದ್ರು. ಆವಾಗ ಗುರುಗಳು ಹೇಳಿದರು, ನೋಡಪ್ಪ, ನಿನಗೂ ಹೋದ ವರ್ಷ ಲಿಂಗ ದೀಕ್ಷೆ ಮಾಡೀನಿ, ಹೋದ ವರ್ಷ ಬಂದವರು ಮತ್ತೆ ಮರಳಿ ಮಧ್ಯದೊಳಗೆ ಬಂದಿಲ್ಲ, ಈಗ ಬಂದೀವಿ, ಅದಕ್ಕೆ ನೀನು ನಾನು ಕೂಡ ಎದುರುಗಡೆಗೆ ಲಿಂಗ ಪೂಜೆ ಮಾಡಾಕ ಕೂಡು ಅಂತ ಹೇಳಿದರು. ಅವನೂ ಕೂತ, ಈ ಕಡೆಗೆ ಗುರುಗಳೂ ಕೂತರು. ಈಗ ಲಿಂಗ ಪೂಜೆ ಮಾಡುವಾಗ ಕೆಲವರು ವಚನ ಅಂತಾರ, ಕೆಲವರು ಮಂತ್ರ ಅಂತಾರ, ಅವ್ರವ್ರಿಗೆ ಯಾವ್ಯಾವ ಇಷ್ಟ ಅದೋ ಅವುಗಳನ್ನು ಹೇಳ್ತಿರ್ತಾರೆ. ಹಾಗೆ ಇಲ್ಲಿ ಗುರುಗಳು ಏನಿದ್ರಲ್ಲ, ಲಿಂಗ ಪೂಜೆ ಮಾಡುವಾಗ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅನ್ಕೋತ ಕೂತಿದ್ರು. ಮತ್ತು ಗುರುಗಳು ಹೆಂಗ ಲಿಂಗಕ್ಕೆ ಹೂ ಪತ್ರಿ ಏರಿಸ್ತಾರ, ಶಿಷ್ಯ ಭಕ್ತನು ಹಂಗ ಏರಿಸ್ತಿದ್ದ. ಗುರುಗಳು ಹೆಂಗ ಮಜ್ಜನ ಮಾಡ್ತಿದ್ರು ಲಿಂಗಯ್ಯನಿಗೆ, ಶಿಷ್ಯನು ಹಂಗ ಮಜ್ಜನ ಮಾಡ್ತಿದ್ದ. ಗುರುಗಳು ಹೆಂಗ ಮಂತ್ರ ಹೇಳಾಕತ್ಯಾರ ಅವನ ಹಂಗ ಹೇಳ್ಬೇಕಲ್ಲ ಮಂತ್ರ, ಅವ ಬ್ಯಾರೆ ಹೇಳಾಕ ಬರ್ತದನ? ಗುರುಗಳು ಹಂಗ ಭಕ್ತ. ಅದಕ್ಕೆ ಗುರುಗಳು ಪೂಜೆ ಮಾಡುವಾಗ ಅಂತಿದ್ರು ಅವರು ಏನು, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅವನು ಶುರು ಮಾಡಿದ ಭಕ್ತ ಗುರುಗಳಂಗ ಏನು, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅಟ್ಟೊತ್ತಿಗೆ ಒಂದು ನೂರ ಎಂಟು ಓಂ ನಮಃ ಶಿವಾಯ ಮುಗಿಸಿದ್ರು ಗುರುಗಳು. ಅವರಿಗೆ ಒಳಗ ದುರಾಸೆ ತುಂಬಿತ್ತು. ಇವ ಏನದನಲ್ಲ, ಭಕ್ತನ ಮನೆಗೆ ಬಂದಿನಲ್ಲ, ಇವನ ಕಡೆಯಿಂದ ಏನಾರ ತಗೊಂಡ ಹೋಗಬೇಕು, ಹಂಗ ಹೋಗಬಾರ್ದು ಅಂತ ತಿಳ್ಕೊಂಡು ಅವ್ರದ್ದು ಆಲೋಚನೆ ತಲೆಯಾಗ. ಆದ್ರ ಹೆಂಗ ಆಯ್ತಲ್ಲ ಗುರುಗಳ ಮನಸ್ಸು, ಅವ ಭಕ್ತ ಇವ್ರಿಗೇನು ಗದ್ದಿಗೆ ಹಾಕಿದ್ನಲ್ಲ, ಹೊಸ ಜಮಖಾನಿ ಹಾಸಿದ್ದ, ಹೊಸಾದೊಂದು ಕಂಬಳಿ ಹಾಸಿದ್ದ, ಇದ್ರ ಮ್ಯಾಲ ಕಣ್ಣಿಟ್ಟಿದ್ರು ಅವ್ರು. ಯಾರು? ಗುರುಗಳು. ಅವರು ಆಟೋಮೆಟಿಕ್ ಏನು ಓಂ ನಮಃ ಶಿವಾಯ ಮಂತ್ರ ಇತ್ತಲ್ಲ, ಬದಲಾಯ್ತದು. ಅವರು ಕೆಳಗೇನು ಕೂತಿದ್ರಲ್ಲ, ಹೊಸ ಜಮಖಾನಿ ಹೊಸ ಕಂಬಳಿ, ಇದ್ರ ಮ್ಯಾಲ ನೆದರ್ ಬಿತ್ತು, ಇದ್ರ ಮ್ಯಾಲ ಅಪೇಕ್ಷೆ ಇತ್ತು, ಹೀಗಾಗಿ ಮಂತ್ರ ಬದಲಾಗಿತ್ತು. ಏನಾಗಿತ್ತು ಮಂತ್ರ? ಜಮಖಾನಿ ಹಾಸಾಕಾಯಿತು, ಕಂಬಳಿ ಹೊದ್ಕೊಳಕಾಯಿತು, ಜಮಖಾನಿ ಹಾಸಾಕಾಯಿತು, ಕಂಬಳಿ ಹೊದ್ಕೊಳಕಾಯಿತು. ಮಂತ್ರ ಬದಲಾದವು ಗುರುಗಳು. ಮನಸ್ಸು ಬದಲಾಗಿಂದ ಮಂತ್ರ ಬದಲಾಗುವುದಲ್ಲ. ಮೊದಲ ಲಿಂಗ ಪೂಜೆ ಆದ ಮ್ಯಾಗಿತ್ತು ಮನಸ್ಸ, ಆ ಬಳಿಕ ಎಲ್ಲಿ ಹೋಯಿತು? ಜಮಖಾನಿ ಕಂಬಳಿ ಮೇಲೆ ಬಿತ್ತು. ಮತ್ತು ಗುರುಗಳು ಮಂತ್ರ ಬದಲಾಗಿಂದ ಭಕ್ತನೂ ಆಗೋದಿಲ್ಲನು? ಭಕ್ತರು ಗುರುಗಳಕ್ಕಿಂತ ಹಾಂ ಪಕ್ಕಾ ಇರ್ತಾರ. ಅವನ ಮಂತ್ರ ಬದಲಾಯಿತು, ಅವನು ಕಣ್ಣು ಅದ್ರ ಮೇಲೆ ಬಿತ್ತು. ಹೊರಗೆ ಗುರುಗಳು ವಸ್ತು ಹೇರ್ಕೊಂಡು ಬಂದಿದ್ರಲ್ಲ, ಕುದುರೆ ಎತ್ತ, ಅವ ಶುರು ಮಾಡಿದ, ಎತ್ತು ಹೂಡಾಕಾತು, ಕುದುರೆ ಹತ್ಕೊಂಡು ಹೋಗಾಕಾತು, ಎತ್ತು ಹೂಡ ಕುದುರೆ ಹೂಡಾಕಾಯ್ತು. ಯಾವಾಗ ಎತ್ತು ಹೂಡಾಕಾಯ್ತು, ಕುದುರೆ ಹತ್ಕೊಂಡು ಹೋಗಾಕಾಯ್ತು ಅಂದ ಕೂಡ್ಲೇನ ಗುರುಗಳಿಗೆ ಶಾಕಾತು. ನಾನು ಇವಂದು ತಗೊಂಡು ಹೋಗ್ಬೇಕಂತ ಜಮಖಾನಿ ಕಂಬಳಿ ಮ್ಯಾಲ ಕಣ್ಣು ಹಾಕಿದ್ರ ಭಾಳ ಅಂದ್ರೆ ಜಮಖಾನಿ ಒಂದು ಐದುನೂರ, ಕಂಬಳಿ ಒಂದು ಹದಿನೈದು ನೂರ, ಎರಡು ಸಾವಿರ ರೂಪಾಯ್ದ ವಸ್ತು. ಆದ್ರೆ ನನ್ನ ವಸ್ತು ಒಂದು ಎತ್ತ ಐವತ್ತು ಸಾವಿರ, ಒಂದು ಕುದುರೆ ಐವತ್ತು ಸಾವಿರ, ಒಂದು ಲಕ್ಷ ರೂಪಾಯಿ ಮೇಲೆ ಕಣ್ಣು ಹಾಕ್ಯಾನ ಅಂತ ತಿಳ್ಕೊಂಡು ಅವರು ಮತ್ತೆ ಗುರುಗಳು ಮಂತ್ರ ಬದಲಾದವು. ಏನು? ನಂದು ನನಗ ಇರಲಿ, ನಿಂದು ನಿನ್ ನಂದು ನನಗ ಇರಲಿ, ನಿಂದು ನಿನಗ ಇರಲಿ ಅಂತ ಗುರುಗಳು. ಮತ್ತು ಗುರುಗಳು ಬದಲಾದ ಬಳಿಕ ಇವಂದು ಹೆಂಗೆ ಬಿಡ್ತಾನ ಇವ, ಹಂಗೆ ಬಂದ್ರೆ ಹಂಗೆ ಸಹಿ, ಹಿಂಗೆ ಬಂದ್ರೆ ಹಿಂಗೆ ಸಹಿ, ನೀವು ಹೆಂಗೆ ಬರ್ತೀರಿ ಬರ್ರಿ ಅಂದವ. ಅಂದೇನು ಗುರುಗಳು ಕುದುರೆ ಎತ್ತು ತೊಗೊಂಡೋಗ್ಯಾರ, ಇನ್ನೂ ಬಂದಿಲ್ಲ ಭಕ್ತನ ಮನೆಗೆ.